ಸಂಯುಕ್ತ ಹೋರಾಟ ಕರ್ನಾಟಕ KALBURGI ವತಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ರಾಷ್ಟ್ರ ವಿರೋಧಿ ಕಾನೂನುಗಳನ್ನು ಜಾರಿಗೊಳಿಸುವ ಮೂಲಕ ಚುನಾವಣಾ ಬಾಂಡ್ಗಳ ಕಾರ್ಪೊರೇಟ್ ಭ್ರಷ್ಟಾಚಾರವನ್ನು ಬಹಿರಂಗಪಡಿಸಿ ಮತ್ತು ರೈತರ ಮೇಲಿನ ಗೋಲಿಬಾರ್ ಮಾಡಿ ಮೃತಪಟ್ಟ ಕುಟುಂಬಕ್ಕೆ ಪರಿಹಾರಕ್ಕಾಗಿ ಅನ್ನದಾತರ ಮೇಲಿನ ಗೋಲಿಬಾರ್ ರೈತ ಸಂಘಟನೆಗಳು ಉಗ್ರವಾಗಿ ಖಂಡಿಸುತ್ತವೆ ಎಂದರು. ಒಂಬತ್ತನೇ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಂದು ಎಸ್ ಕೆ ಎಂ ಜೊತೆಗಿನ ಒಪ್ಪಂದವನ್ನು M S P C two plus fifty percent ಸೇರಿದಂತೆ ಖಾತರಿಪಡಿಸಿದ ಸಂಗ್ರಹಣೆ, ಸಮಗ್ರ ಸಾಲಮನ್ನಾ, ಖಾಸಗೀಕರಣವಿಲ್ಲದೆ ಅನುಷ್ಠಾನಗೊಳಿಸುವ ಬೇಡಿಕೆಗಳೊಂದಿಗೆ ಬಿಜೆಪಿ ಮತ್ತು ಎನ್ಡಿಎ ಸಂಸತ್ತಿನ ಸದಸ್ಯರ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಲು ಭಾರತಾದ್ಯಂತ ರೈತರಿಗೆ ಎಸ್ಕೆಎಂ ಕರೆ ನೀಡಿದೆ. ಪಂಜಾಬ್ನಲ್ಲಿ ಮೂರು ದಿನಗಳ ಕಾಲ ಸಂಸದರ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲು ಎಸ್ಕೆಎಂ ನಿರ್ಧರಿಸಿದೆ. ದೆಹಲಿಯಲ್ಲಿ ರೈತರ ಹೋರಾಟಕ್ಕೆ ಬೆಂಬಲಿಸಿ ಹೋರಾಟ ಮಾಡಲಾಗುತ್ತಿದೆ ಎಂದರು. ಇದು target truth, ಸದಾ ರೈತರೊಂದಿಗೆ. ನಮಸ್ಕಾರ.
ಈ ದೇಶದಲ್ಲಿ ಇವತ್ತು ನಮ್ಮ ಎಸ್ ಕೆ ಎಮ್ಮಿನ ಹೋರಾಟವನ್ನು ನಡೀತಾ ಇದೆ ಮತ್ತು ಪಂಜಾಬಿನಲ್ಲಿ ಇಪ್ಪತ್ನಾಲ್ಕು ವರ್ಷದ ಏನು ಗೋಲಿಬಾರ್ ಆಗಿದೆ, ಆ ಆ ಯುವಕನಿಗೆ, ರೈತ ಯುವಕನಿಗೆ ಇವತ್ತು ಸರ್ಕಾರ ಹತ್ತು ಕೋಟಿ ಕೊಡಬೇಕಂತೇಳಿ ನಾವು ಇವತ್ತು ಕಲಬುರಗಿಯಲ್ಲಿ ಕೂಡ ಎಸ್ ಕೆ ಎಮ್ ಅನ್ನು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಒಂದು ವೇಳೆ ಕೊಟ್ಟಿದ್ದಿಲ್ಲ ಅಂದ್ರೆ ನಾವು ಇಡೀ ರಾಜ್ಯದಲ್ಲಿ ಒಂದು ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗ್ತದ. ಮತ್ತು ಇದು ಏನು ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ, ರೈತರ ಮೇಲೆ ಹಲ್ಲೆ ನಡೆಸ್ತಾ ಇದೆ ಮತ್ತು ಆ ಗೋಲಿಬಾರ್ ಮಾಡಿದಂಥ ಎಲ್ಲ ಹಿಂದು ಹಿಂದೆ ದಿಲ್ಲಿಯಲ್ಲಿ ನಡೆದಂಥ ಏಳ್ನೂರು ಕುಟುಂಬಗಳಿಗೂ ಕೂಡ ಇವತ್ತು ಪರಿಹಾರ ಸಿಕ್ಕಿಲ್ಲ. ಅವರಿಗೂ ಅದು ಸೂಕ್ತವಾದ ಪರಿಹಾರ ಪರಿಹಾರ ಕೊಡಬೇಕಂತೇಳಿ ನಾವು ಒತ್ತಾಯವನ್ನು ಮಾಡ್ತೇವೆ. ಒಂದು ವೇಳೆ ಮಾಡಿದಿಲ್ಲ ಅಂದ್ರೆ ನಾವು ಮತ್ತೆ ಈ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಬೇಕಾಗ್ತದೆ. ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ, ಜಿಲ್ಲಾಧ್ಯಕ್ಷ, KALBURGI.
ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತ ರೈತರು ಇವತ್ತು ಸಾಲ ಮನ್ನಾ ಮಾಡಬೇಕು. ಮಲ್ಟಿ ನ್ಯಾಷನಲ್ ಕಾರ್ಪೊರೇಟ್ ಕಂಪನಿಗಳ ಸಾಲ ಮನ್ನಾ ಮಾಡಿದೆ ಕೇಂದ್ರದ ಬಿಜೆಪಿ ಸರ್ಕಾರ. ಅನ್ನದಾತರ ಸಾಲ ಮನ್ನಾ ಮಾಡೋಕ್ಕೆ ಮೀನಾಮೇಷ ಅನಿಸ್ತಕ್ಕಂಥ ರೈತ ವಿರೋಧಿ ನೀತಿಯನ್ನು ಕಡಾಖಂಡಿತ ಖಂಡಿಸ್ತೀವಿ. ಅದರ ಜೊತೆಗೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರ ಸಿ ಟು ಪ್ಲಸ್ ಫಿಫ್ಟಿ ಸೇರ್ಸ್ಕೇಸಿಂದ ಇವತ್ತು ಎಂ ಎಸ್ ಪಿ ಬೆಂಬಲ ಬೆಲೆ ಕಾನೂನು ಜಾರಿ ಮಾಡಬೇಕು ಅಂತೇಳಿ ರೈತರು ದೇಶದಲ್ಲಿ ದೇ ದೆಹಲಿಯಲ್ಲಿ ಗಡಿಬಾರ್ಡರಲ್ಲಿ ಹೋರಾಟ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ನಿನ್ನೆ ಪಂಜಾಬಿನ ಇಪ್ಪತ್ನಾಲ್ಕು ವರ್ಷದ ರೈತನ ಮೇಲೆ ಗೋಲಿಬಾರ್ ಮಾಡಿ ಇವತ್ತು ಪೊಲೀಸರನ್ನ ಚೂಬಿಟ್ಟು ರೈತರನ್ನ ಕೊಲ್ತೆ ಕೊಲ್ಲ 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 ಕೊಟ್ಟಿರ್ತಕ್ಕಂಥ ಕೊಲೆಗಡಕ ಕೇಂದ್ರ ಸರ್ಕಾರ ಜನವಿರೋಧಿ, ರೈತ ವಿರೋಧಿ, ದುಡಿಯುವ ಜನರ ವಿರೋಧಿ, ದೇಶದ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಕ್ಕಂಥ ರೀತಿಯಲ್ಲಿ ಮತ್ತೆ ಹೋರಾಟನ ಹತ್ತಿಕ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಮಾಡ್ತಕ್ಕಂಥದ್ದನ್ನ ಕೇಂದ್ರ ಸರ್ಕಾರ ಮಾಡ್ತದೆ. ನಾವು ಹೇಳಕ್ಕೆ ಬಯಸ್ತೀವಿ, ಯಾವುದೇ ಕಾರಣಕ್ಕೂ ಅದನ್ನ ಹೋರಾಟ ಯಾವುದೇ ಕಾರಣಕ್ಕೂ ಹತ್ತಿಕ್ಕಕ್ಕೆ ಸಾಧ್ಯ ಇಲ್ಲ. ತಕ್ಷಣವೇ ರೈತರ ನೆರವಿಗೆ ಬರಬೇಕು. ರೈತರನ್ನ ಕೊಲ್ಲ ಕೊಟ್ಟಿರ್ತಕ್ಕಂಥ ಕೊಲೆಗಡಕ ನೀತಿಯನ್ನು ಧಿಕ್ಕರಿಸ್ತಾ ಇದ್ದೀವಿ. ಇವತ್ತು ರೈತರ ನೆರವಿಗೆ ಬಂದು ರೈತರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ನಿನ್ನೆ ಗೋಲಿಬಾರದಿಂದ ಮೃತಪಟ್ಟಿರ್ತಕ್ಕಂಥ ರೈತನ ಕುಟುಂಬಕ್ಕೆ ಹತ್ತು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ದೇಶ ತುಂಬೆಲ್ಲ ಎಂ ಪಿ ಕಚೇರಿ ಎದುರುಗಡೆ ನಡೆಸಿ ಕೇಂದ್ರದ ಪ್ರಧಾನಮಂತ್ರಿಗಳಿಗೆ ಒತ್ತಾಯನ ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತಾ ಇದ್ದೀವಿ ಸರ್. ಇವತ್ತು ನಾವು ಕೇಳ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥದ್ದು ಏನು ನಾವು ಕೇಳ್ತಾ ಇದ್ದೀವಿ ಅಂತ ಕೇಳಿದ್ರೆ, ಇವತ್ತು ಡಿ ಟಿ ಎಚ್ ಕಂಪ್ನಿದು ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ದಾರೆ ಅವರು. ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತರ ಸಾಲ ಮನ್ನಾ ಮಾಡ್ರಿ ಅಂತಾರೆ, ಸಾಲ ಮನ್ನಾ ಮಾಡಕ್ಕೆ ತಯಾರಿಲ್ಲ. ಅವ್ರು ಹೇಳ್ತಾ ಇದ್ರೆ ಮುಂದಿನ ಸಲ ನೋಡೋಣ ಅಂತಕ್ಕಂಥ ಮತ್ತು ಹಾರಿಕೆ ಉತ್ತರ ಮೀಟಿಂಗ್ದಲ್ಲಿ ಕೊಟ್ಟಿದ್ದಾರೆ. ನಾವು ಕೇಳ್ತಾ ಇದ್ದೀವಿ ಸಾಲ ಮನ್ನಾ ಪ್ರಮುಖವಾಗಿರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೆ ಸಾಲ ಮನ್ನಾ ಮಾಡೋದ್ರ ಬಗ್ಗೆ ಅವ್ರ ಮೀಟಿಂಗ್ದಲ್ಲಿ ಚರ್ಚೆ ಮಾಡೋಕೆ ಬಂದರೂ ಕೂಡ ಅದಕ್ಕೆ ರೆಸ್ಪಾನ್ಸ್ ಕೊಡಲಿಲ್ಲ ಅಂತಕ್ಕಂಥ ಮಾತನ್ನು ಇದು ಒಂದನೇದಾಗಿ ಅದಕ್ಕೆ ಕಂಟಿನ್ಯೂ ಮಾಡಿ. ಎರಡನೇದಾಗಿ ಹೇಳಕ್ಕೆ ಬಯಸ್ತೀವಿ, ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿ ಏನಿದೆ, C two plus fifty ಪರ್ಸೆಂಟನ್ನು ಸೇರಿಸಿ ಇವತ್ತು ಬೆಂಬಲ ಬೆಲೆ ಕಾನೂನು ಜಾರಿ ಮಾಡ್ಬೇಕಂತ ಹೋದ ಸಲನೂ ಇವತ್ತು ಬೇಡಿಕೆ ಈಡೇರಿಸ್ತೀವಿ ಅಂತೇಳಿ ಮಾತುಕತೆ ಕರೆದು ಒಂದು ಪತ್ರನ ಬರೆದುಕೊಟ್ಟು ಇಲ್ಲಿವರೆಗೂ ಅದನ್ನು ಜಾರಿ ಮಾಡಲಿಲ್ಲ. ಅದಕ್ಕೆ ಪುನಃ ಈಗ ಬ ನಮ್ಮ ರೈತರಂಕರ ಬೀದಿಗಿಳಿದು ಅಲ್ಲಿ ಡೆ ದೆಹಲಿಯಲ್ಲಿ ಹೋರಾಟ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತುಕತೆ ಬಂದಿದ್ರು. ಅವತ್ತು ಮಾತುಕತೆ ಮೂವರು ಬಂದರೂ ಕೂಡ ಯಾವುದೇ ಕಾರಣಕ್ಕೂ ಎಮ್ ಎಸ್ ಪಿ ಬಗ್ಗೆ ಚಕಾರ ಎತ್ತಲಿಲ್ಲ, ಅದ್ರ ಬಗ್ಗೆ ಮಾತಾಡಲಿಲ್ಲ, ಬೆಲೆ ಏರಿಕೆ ಬಗ್ಗೆ ಅವ್ರು ಚಕಾರ ಎತ್ತಲಿಲ್ಲ, ಮಾತಾಡಲಿಲ್ಲ, ಖಾಸಗೀಕರಣ ವಿಷಯ ಸಂಬಂಧಪಟ್ಟಂಗೆ ಅದ್ರ ಬಗ್ಗೆ ಮಾತಾಡಲಿಲ್ಲ. ಆ ಕಾರಣಕ್ಕೆ ನಮ್ಮ ಹೋರಾಟನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವು ಬೇಡಿಕೆಗಳನ್ನು ಈಡೇರಿಸ್ಬೇಕಂತ ಒತ್ತಾಯ.